ದಿವ್ಯ ಪರಿಮಳ ಗಂಧಾಂ ಧಾರಯಾಮಿ ಗಂಧ ಸೋವರೆ ಹರಿದ್ರಾ ಸೂರ್ಣೋ ಸಮರ್ಪದಾಮಿ ಪುಷ್ಪಮಾಲಿಹ ಅನಂತೃತ್ಯ ಪುಷ್ಪಹಿ ಸಂಭೂಜಯಾಮಿ ಓಂ ಬಂಬರುನಾಥ ನಮಃ ಪ್ರಸೇದ ಸೇಮಃ ಅಭಾಮದೇ ನಮಃ ಪಶ್ಚಿಮಾಧಿಪದೇ ನಮಃ ಸುರುಪಿನ್ಯಾಯೇ ನಮಃ ಸಮುದ್ರರಾಜಾ ನಮಃ

ೇದೋಕ್ತ ಉಪ್ಪೇ ಸಿಂಧು ಸರಸ್ವತೀ ಯಮುನಾ ಗೋದೇ ಸಿಂಧು ಕಾವೇರಿ ಜಲೇಸ್ सन्नीतोंगुरु चक्रवर्तिता ग्रंथिवर्धा ब्युनमा हा पुन्यागाले जब घरमनि सर्वे प्यो ब्राह्मणे ब्युनमा हा शिवाय देव देवादेवादेवादेवामि देवा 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 ने रुद्राय तानवे नित्य महायोग करे नित्यमा हा परमेशान्ता या सर्वसिद्ध प्रदायने दिहं कराद्वारेशा या आदि जागतादेवनमा हा

ೀಶ್ವರೇ ನಮಃ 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 ಓಂ ನಮಃ ಶಿವಾಮಂತ್ರ್ಯ ಸಂತೋಷ್ಯ ಅಂಜ್ಯ ವೇದಿಕಾಸ್ತ್ರೀಣೆ ಸಂರೋಕ್ಷ್ಯ ಕವಚಪತ್ರೀಣೆ ಅವಗ